ಒಂದು ಪಾದಿಟ್ಟ ಈ ಭೂಮಂಡಲೆಲ್ಲ ಮುಚ್ಚಿಬಿಡ್ತು.
ಏನೋ ಒಂದು ಪಾದಿಟ್ಟ,
ಬರೇ ಒಂದು ಪಾದ, ಎಂಥ ಪಾದ ಇರ್ಬೇಕದು?
ಹಾ,
ರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು
ಸ್ಮರಣೆ ಮಾಡಿಕೊಂಡು
ಹಾಲು ಮತದ ಆರಾಧ್ಯ ದೈವನಾಗಿರುವಂಥ
ಯಾರಿಪ್ಪ ಇವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ
ನೂತನ ಚಡಚಣ ತಾಲೂಕಿನ
ಸುಕ್ಷೇತ್ರ ಶಿರಡೋಣ ಗ್ರಾಮದಲ್ಲಿ ವಾಸಗೈದಿರುವಂತಹ ಸದ್ಗುರು ಶಿವಸಿದ್ಧ ಬೀರದೇವರ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸಿ
ಹಾಲು ಮತಕ್ಕೆ ಮೂಲ ಸ್ಥಾನವಾಗಿರುವಂಥ
ಯಾವಾದ್ರಿಪ್ಪ ಸ್ಥಾನ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿಯ ಪುಣ್ಯಭೂಮಿಯಲ್ಲಿ ನೆಲೆಸಿರ್ತಕ್ಕಂಥ
ಹೌದು, ನಿನ್ನೆ ಹೋದ ಅಮಾವಾಸ್ಯೆ ದಿವಸ.
ಪ್ರತಿ ವರ್ಷದ ಪದ್ಧತಿಯಂತೆ ನಿನ್ನಿನ ದಿವಸ ಶಿವ ಪಾರ್ವತಿ ಕಡೆಯಿಂದ ಮುಂಡಾಸದ ಪದವಿ ಪಡೆದು ಜಗಜಾಹಿರಾಗಿರುವಂಥ
ಹೌದು ಹೌದಿಪ್ಪ, ಯಾರಿಪ್ಪ ನನ್ನಪ್ಪ?
ತನ್ನ ಅಮೂಲ್ಯವಾದ ಈ ಮಾನುಷ್ಯ ಧ್ಯೇಯವನ್ನು ಗುರುವಿಗೆ ಅರ್ಪಣೆ ಮಾಡಿ ಗುರುವಿನ ಸಲುವಾಗಿ ಸಾನಿಗೆ ಬೇರಾಗಿ ಸವಿದು ಸಿರಿಗಂಧದ ಕೊರಡಾಗಿ ನವಿದು
ನೆವಿದು
ಗುರು ಹಾಕಿಕೊಟ್ಟ ಮಾರ್ಗದೊಳಗ ಗುರುವಿಗೆ ಹುಲಿಹಾಲ ತಂದು ಉಣಿಸಿ ಗುರುಭಕ್ತಿ ಒಳಗ ಪಾಸಾಗಿರುವಂತ
ಯಾರಿಪ್ಪ ನನ್ನಪ್ಪ?
ಈ ನಾಡಿನ ಅತ್ಯಂತ ಅಗಣಿತ ಮಹಿಮಾ ಮೂರ್ತಿಯಾಗಿರುವಂಥ ಮೈಮಾಂತಕ ಮಾಳಿಂಗರಾಯನ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ.
ಹಲೋ. ನಮ್ಮ ನಾಡಿನಲ್ಲಿ ಈ ಪವಿತ್ರ ಭೂಮಿ ಮೇಲೆ ಜನ್ಮ ತಾಳಿ ಮಾನವ ಕುಲಕೋಟಿಗೆ ಉದ್ಧಾರ ಮಾಡಲು ಜನ್ಮ ಎತ್ತಿ ಬಂದಿರುವಂಥ
ಹೌದು, ಯಾರಿಪ್ಪ ಇವರು?
ಲಚ್ಚಾಣ ಸಿದ್ಧಲಿಂಗ ಬಂತನಾಳ ಶಂಕರ್ಲಿಂಗನ ಒಳಗೊಂಡು
ಒಳಗೊಂಡು
ಈ ಸಂಪ್ರದಾಯ ಪ್ರಕಾರವಾಗಿ ಶವರಸಿದ್ದೇಶ್ವರ ಕ್ಷೇತ್ರಾಧಿಪತಿಯಾಗಿರುವಂಥ ಶವರಸಿದ್ದೇಶ್ವರರನ್ನ ಭಕ್ತಿಯಿಂದ ನಮಸ್ಕರಿಸಿ
ನಮಸ್ಕರಿಸಿ
ಲಚ್ಚಾಣ ಗ್ರಾಮದಲ್ಲಿ ತನ್ನದೇ ಆದಂಥ ಒಂದು ಶಕ್ತಿ ಸಾಮರ್ಥ್ಯ ತುಂಬಿರುವಂಥ ಲಚ್ಚಾಣ ಯತಿವರಿಯ ಸಿದ್ಧಲಿಂಗ ಮಹಾರಾಜರ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ.
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಕಣ್ಣಿಮಿರಿಗಿ ಎಂಬ ಸಣ್ಣ ಹಳ್ಳಿ ಗ್ರಾಮದಲ್ಲಿ
ಹೌದು ಹೌದು, ಜನಿಸಿ
ತಂದೆ ಶಿವಪ್ಪ ತಾಯಿ ಕಾಶಿಬಾಯಿ ಪುಣ್ಯ ದಂಪತಿಗಳ ಹಾಲು ಮತ್ತು ಧರ್ಮದಲ್ಲಿ ಜನ್ಮ ತಾಳಿ
ಜನ್ಮ ತಾಳಿ
ಲಚ್ಚಾಣ ಸಿದ್ಧಲಿಂಗನ ಗುರು ಮಾಡಿಕೊಂಡು ನಾಡಿನೊಳಗ 365 ಮಠದಕ್ಕಿಂತ ಹೆಚ್ಚಿಗೆ ಮಠ ಸ್ಥಾಪನೆ ಮಾಡಿ
ಮಾಡಿಪ್ಪ ಮಾಡಿ
ನಮ್ಮ ನಾಡಿನ ಒಬ್ಬ ಶ್ರೇಷ್ಠ ಸಾಧುವಾಗಿ ಹೋಗಿರುವಂತಹ ಸದ್ಗುರು ಎಲ್ಲಾ ಲಿಂಗ ಪ್ರಭು ಮಹಾರಾಜರ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಹೌದು ಹೌದು,
ಎಲ್ಲಾ ಲಿಂಗಪ್ರಭು ಮಹಾರಾಜರ ಶಿಷ್ಯರಾಗಿ
ಹಾಗೆ
ನಾಲಿಗೆ ಮೇಲೆ ಪದ್ಮ, ಅಂಗಾಲಲ್ಲಿ ಪದ್ಮ, ಕಲಿಯುಗದ ಕೃಷ್ಣ ಕಾಮಧೇನು ಕಲ್ಪವೃಕ್ಷರಾಗಿ ಬಂದಿರುವಂತ
ಹೌದು ಹೌದಿಪ್ಪ.
ಆಳಂದ ತಾಲೂಕಿನ ಜಂಬಗಿ ಗ್ರಾಮದ ಜಂಗಮ ಮನೆತನದಲ್ಲಿ ಜನ್ಮ ತಾಳಿರುವಂತ
ಹೌದು ಹೌದಿಪ್ಪ.
ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಅದೇ ಷಡಕ್ಷರಿ ಶಿವಯೋಗಿ ಸಿದ್ದರಾಮರ ಕರಸಂಜಾತರಾಗಿರುವಂತ
ಯಾರಿಪ್ಪ?
ಶವಳ ಗ್ರಾಮದಲ್ಲಿ ಜನ್ಮ ತಾಳಿ ಈ ನಾಡಿನ ನಡೆದಾಡುವ ದೇವರಾಗಿರುವಂಥ
ನಡೆದಾಡುವ ದೇವರು, ಕಣ್ಣಿಗೆ ಕಾಣಿಸುವಂತ ದೇವರು,
ಕಣ್ಣಿಗೆ ಕಾಣಿಸುವಂಥ ದೇವರು, ಇವತ್ತಿನ ಈ ಪೀಠದ ಒಡೆಯರಾಗಿರುವಂಥ
ಹೌದು, ಯಾರಿಪ್ಪ?
ಶ್ರೀ ಶ್ರೀ ಷಡಕ್ಷರಿ ಶಿವಯೋಗಿ ವಿಠ್ಠಲಿಂಗ ಮಹಾರಾಜರ ಪವಿತ್ರ ಪಾದಾರವಿಂದಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ ಸಲ್ಲಿಸ್ರಿಪ್ಪ ಮಾತಾ.
ಜಾತ್ರೆಯಾಗ ಭಾಳ ಮಂದಿ ಬರ್ತಾರೆ ಖರೆ, ಬರ್ತಾರೆ ಆ ಕಡೆ ಹೋಗ್ತಾರೆ, ಆ ಕಡೆ ಹೋಗ್ತಾರೆ, ಗೊತ್ತೇ ಆಗಲ್ಲ ನನಗೆ.
ಹಾ ಹಾ.
ಮಂದಿ ಮಂದಿ ಬರ್ಚಕ್ಕದ ಖರೆ, ಅಲ್ಲಿ ಇಲ್ಲಿ ಗಿಡದ ಬಳಿ ಕುಂದಿರ್ತಾರೆ. ಈಗ ಡೊಳ್ಳಿನ ಪದ ಇದ ಕೇಳ ಮಂದಿ ಉಳ್ದಿಲ್ಲ ಈಗ.
ಉಳ್ದಿಲ್ಲಪ್ಪ, ಉಳ್ದಿಲ್ಲ ಈಗ.
ಹಾ, ದರ್ಶನ ಮಾಡ್ತಾರ, ಹೋಗಿ ಪ್ರಸಾದ ಹೊಡೆದ ಏನು ಮನೆಗೆ ಹೋಗ್ತಾರ ಏನು ಆ ಕಡೆ ಕುಂದಿರ್ತಾರ ಗೊತ್ತಿಲ್ಲ.
ಹೌದು.
ಮುಂದೆ ಬರ್ಬರ್ತ ಹೊತ್ತು ಮುಣಗಾಳ್ಯಾಗ ಬರ್ತಾರ. ಹೊತ್ತು ಮುಣಿಗೆ ಮಾತ್ರ ಇದು ಸಾಲಂಗಿಲ್ಲ, ಯಾಕಂದ್ರೆ ಅಲ್ಲಿ ಆರ್ಕೆಸ್ಟ್ರಾರ್ದವ್ರು ಬರ್ತಾರ ಅವಾಗ ಜಾನಪದ ಹಾಡ್ಲಕ್ಕ.
ಹಾ ಹಾ, ಅವ್ರಿಗೆ ಮತ್ತೆ ಜಾಗ ಸಾಲೋದಿಲ್ಲ.
ಆದರೂ ಕೂಡ ಕಾಲ್ಮಾನ ಹಂಗೆ ಬಂದದ, ಯಾರ್ದೇನು ತಪ್ಪಿಲ್ಲ.
ಹಾ, ನಿಮ್ದೇನಿಲ್ಲಪ್ಪ, ಕಾಲ್ಮಾನ ಹಂಗೈತಿ ಈಗ.
ಈ ಡೊಳ್ಳಿನ ಹಾಡ ಕೇಳಲು ಈ ಕಾರ್ಯಕ್ರಮದೊಳಗ ಪಾಲ್ಗೊಂಡಿರುವಂತ ಸಮಸ್ತ ಗುರು ಹಿರಿಯರೇ,
ಹಿರಿಯರೇ,
ಶರಣು ತಂದೆ ತಾಯಿಗಳೇ, ಈ ಪವಿತ್ರ ಸ್ಥಾನದಲ್ಲಿ ಬಂದು ಕೂತಿರುವಂತ ಸಮಸ್ತ ಸಕಲ ಸದ್ಭಕ್ತರೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಸಾಕ್ಷಿಯ ಜ್ಯೋತಿಯಾಗಿ ಬೆಳಗುವಂತ ಪರಮಾತ್ಮನಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು, ಹೌದು ಹೌದು, ಹೌದು ಸಲ್ಲಿಸಿ
ಆತ್ಮೀಯ ಬಂಧುಗಳೇ, ನಮ್ಮ ಕಾರ್ಯಕ್ರಮ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ.
ಹಾ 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 ಮಾಡ್ರಪ್ಪ.
ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ದೀಪಾವಳಿ ಪಾಡವೇ ಇವತ್ತು.
ಹೌದಿಪ್ಪ ಹೌದು.
ಇದಕ್ಕೇನಂತಾರ?
ದೀಪಾವಳಿ ಪಾಡ್ಯ.
ದೀಪಾವಳಿ ಪಾಡ್ಯ ಅಂತಾರೆ. ಇದು ಎಲ್ಲಿದಿಂದ ಬರ್ತತಿ ಕೇಳಿದ್ರೆ, ನಮ್ಮ ಜಗತ್ತಿನೊಳಗ ಮಾನ ಧಾನಸೂರಾಗಿ ಮೆರೆದು ಹೋದ ಬಲಚಕ್ರವರ್ತಿ ರಾಜ.
ಎಲ್ಲಿದಿಂದಿಪ್ಪ? ಹೌದು ಹೌದು.
ಬಲಚಕ್ರವರ್ತಿ ರಾಜನಂತ ದಾನಸೂರಿ ಭೂಮಿ ಮೇಲೆ ಇನ್ನೂ ಹುಟ್ಟಿಲ್ಲ.
ಹುಟ್ಟಿಲ್ಲಪ್ಪ, ಹುಟ್ಟಿಲ್ಲ.
14 ಲೋಕದೊಳಗ ಅವನು ಶ್ರುತಿ ಸಾರ್ತಿತ್ತು ದಾನಸೂರು ಬಲಚಕ್ರವರ್ತಿ ಅಂತೇಳಿ.
ಹೌದು ಹೌದು.
ಆ ಬಲಚಕ್ರವರ್ತಿ ರಾಜಾಗ ಒಂದಿಷ್ಟು ಸೂಕ್ಷ್ಮ ಅಹಂಕಾರ ಬತ್ತು.
ಹೌದಿಪ್ಪ ಹೌದು.
ಸೂಕ್ಷ್ಮ ಅಹಂಕಾರ ಬತ್ತು. ಎಂಥ ಪವಿತ್ರ ದಿನ ನಾವು ನೀವು ಕೂಡಿದೇವ್ರಿ.
ಎಂತದಿಪ್ಪ?
ಇವತ್ತಿನ ದಿನ ಎಷ್ಟು ಪವಿತ್ರದ, ನಾವು ನೀವು ಕೂಡಬೇಕಾದ್ರೆ ನಮ್ಮ ಪೂರ್ವ ಜನ್ಮದ ಪುಣ್ಯದ ಬಂಧುಗಳೇ.
ಹಾ ಹೌದಿಪ್ಪ ಹೌದು.
ನಾವು ಹಾಡೋದಾಗ್ಲಿ ನೀವು ಕೇಳೋದಾಗ್ಲಿ ಬರೀ ನಾವು ಕೇಳ್ತೇವೆ, ಅವ್ರು ಹಾಡ್ತಾರತಿಲ್ಲ.
ಹಾ
ಈ ಸತ್ಸಂಗದೊಳಗೆ ಪಾಲ್ಗೊಂಡಿರಲಿ ಎಲ್ಲರ ಪುಣ್ಯದ ಕಡೆ ಕೂತವ್ರು ಕುಂದ್ರಲಿ, ಅವ್ರು ಬಿಡ್ಲಿ ಅವ್ರಿಗೆ.
ಹೌದು ಹೌದು.
ಯಾಕೆ ಎಂಥ ಪವಿತ್ರ ದಿನ ಇವತ್ತ.
ಹಾ
ಬಲಚಕ್ರವರ್ತಿ ರಾಜಾಗಿ ನನ್ನಂಥ ದಾನಸೂರು ಯಾರೂ ಇಲ್ಲಂತ ಹಂಕಾರಿತ್ತು,
ಹೌದು ಹೌದು, ಭಾಳ ಅಹಂಕಾರ ಇತ್ತು.
ಹಂಕಾರಿತ್ತು.
ಹೌದು
ಶ್ರೀಮನ್ನಾರಾಯಣ ಭಗವಂತ ಇದು ಅರ್ಥ ಆಯ್ತು.
ಹೌದ್ರಿಪ್ಪ ಹೌದು.
ಈ ರಾಜನಲ್ಲಿ ಸೂಕ್ಷ್ಮ ಹಂಕಾರ ಬಂದ ತಿಳ್ಕೊಂಡು ನಾವು ಹಂಕಾರ ಗರುಹರಣ ಮಾಡ್ಬೇಕು ತಿಳ್ಕೊಂಡು ಸಾಕ್ಷಾತ್ ವಿಷ್ಣುನೇ ಇವತ್ತಿನ ದಿನ ಜನ್ಮ ತಾಳ್ದ.
ಹೌದು. ಏನು ಸಾಕ್ಷಾತ್ ವಿಷ್ಣುನೇ.
ಇವತ್ತಿನ ದಿನ ಜನ್ಮ ತಾಳಿ ದಿನಾರಿ ಇದು. ಇವತ್ತು ಯಾವ ಅವತಾರ ತಾಳ್ದ?
ಹೌದು ಹೌದು. ಯಾವ ಅವತಾರಿಪ್ಪ?
ಗೀತಾದೊಳಗೆ ಪರಮಾತ್ಮ ಒಂದು ಮಾತು ಹೇಳ್ತಾನ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ.
ಏನತ್ತ? ಹೌದು ಹೌದು ಭಾರತ.
ಎಲ್ಲಿ ಧರ್ಮ ಹಾಳಾಗ್ತದ, ಧರ್ಮ ಎಂದ ನಾಶ ಆಗಿ ಹೋಗ್ತದ ಅಂದ ನನ್ನ ಅವತಾರ ಅಂತೇಳಿ ಪರಮಾತ್ಮ ಮಾತು ಕೊಡ್ತಾನ.
ಹೌದು ಹೌದಿಪ್ಪ ಹೌದು.
ಹಂಗ ಇವತ್ತ ಬಲಚಕ್ರವರ್ತಿ ರಾಜನ ಗರು ಹರಣಮುನು ಮಾಡೋ ಸಲುವಾಗಿ ಪರಮಾತ್ಮ ಇವತ್ತಿನ ದಿವಸ ವಾಮನ ಅವತಾರ ತಾಳ್ದ.
ಹೌದು.
10ನೇ ಅವತಾರದಾಗ ಅದೊಂದು ಅವತಾರ,
ಹಾ ಹಾ 10ನೇ ಅವತಾರದೊಳಗ
ಅದೊಂದು ಅವತಾರ ವಾಮನ ಅವತಾರ ತಾಳಿ ಸಣ್ಣ ಹುಡುಗ ಬ್ರಾಹ್ಮಣರ ಹುಡುಗ ಆಗಿ ಬಲಚಕ್ರವರ್ತಿ ರಾಜನ ರಾಜಧಾನಿಗೆ ಹೋದ.
ತಾಳಿ ಹೌದು ಹೌದ್ರಿಪ್ಪ ಹೌದು.
ಯಜ್ಞ ಹೋಮದೊಳಗಿದ್ದ ಬಲಚಕ್ರವರ್ತಿ ಹೋಗಿ ಭವತಿ ಭಿಕ್ಷಾ ತಿಳಿ ನಿತ್ತ.
ಹಾ ಹೌದು.
ಯಜ್ಞದೊಳಗೆ ತೊಡಗಿದ್ರಿ ಬಲಚಕ್ರವರ್ತಿ ರಾಜ.
ಹಾ ಹಾ
ಕಣ್ಣು ತೆರೆದು ನೋಡದ ಸಣ್ಣ ಹುಡುಗ ಬ್ರಾಹ್ಮಣರ ಹುಡುಗಿತ್ತು.
ಹಾ
ಸ್ವಾಮಿ, ನಮ್ಮ ಅರಮನೆಗೆ ನಮ್ಮ ಹೋಮ ಯಜ್ಞದೊಳಗೆ ಬಂದಿರಲಿ, ನಿಮಗೆ ಏನು ಬೇಕು ಬೇಡ್ರಿ ಅಂತ ಹೇಳಿ ಪಾದಕ್ಕೆ ಬಿದ್ದ.
ಬಿದ್ರಿಪ್ಪ ಬಿದ್ದ.
ಅವಾಗ ಬಲಚಕ್ರವರ್ತಿ ರಾಜಾಗ ವಾಮನಾಗಿ ಬಂದಿರುವಂತ ಪರಮಾತ್ಮ ಒಂದು ಮಾತು ಕೇಳೇನ್ರಿ.
ಏನ್ ಹೇಳ್ದ? ಏನು ಕೇಳ್ದಿಪ್ಪ ಮಾತಾ?
ನಾ ಏನ್ ಬೇಡ್ತೀನಿ ಕೊಡ್ತೀಯೇನು ಅಂತ ಕೇಳ್ದ.
ಹೌದು.
ಯಪ್ಪ, ನೀವು ಏನ್ ಬೇಡ್ತೀರಿ, ನೀವು ಬೇಡಿದ್ ಕೊಡ್ತೀನಿ ಅಂದಾಗ
ಹಾ
ಸಣ್ಣ ಹುಡುಗನ ಅವತಾರದೊಳಗೆ ಬಂದಿರುವಂತ ಪರಮಾತ್ಮ ಒಂದು ಮಾತು ಬೇಡ್ತಾನ.
ಹಾ ಏನ್ ಹೇಳತ್ತಾರ ಅಕ್ಕವರು?
ಏನ್ ಮಲ್ತೈದ್ರಿ ಕುಂದರಿ, ಮಲ್ತೈದ್ ಹಾಡೋನು, ಖರೆ ತೈದ್ ಹಾಡೋನು, ಎಲ್ಲಪ್ಪ ಮುತ್ಯಂದ ಹಾಡೋನು, ಸಿದ್ದಪ್ಪ ಮುತ್ಯಂದ ಹಾಡೋನು, ನಿಮ್ಗೆ ಯಾವ್ದು ಬೇಕದು ಹಾಡೋನು, ಕುಂದಿರ್ಬೇಕಿಷ್ಟೇ.
ಈ ಕಡೆ ಮುಂದೆ ಬಂದು ಕುಂದ್ರ ಮಲ್ತೈದ್ ಹಾಡ್ತೇವೆ. ಹಾ ಹಾ ಜರ ಹಾ ಮುಂದೆ ಬಂದು ಕುತ್ಕೊಂಡ್ರೆ ಅಂದ್ರೆ ಎಲ್ಲ ಚಂದ.
ಈಗ ನಮ್ಮ ಪರಿಸ್ಥಿತಿನ ಹೆಂಗೆ ಬಂದದ, ಈಗ ಏನು ಮಾಡೋದು?
ಹೌದು.
ಈಗ ಡೊಳ್ಳಿನ ಹಾಡೋರ್ ಪರಿಸ್ಥಿತಿ ಎಲ್ಲಿಗೆ ಬಂದದ? ನಾವೇ ಬಂದು ಕೈ ಹಿಡಿದು ಕರ್ಕೊಂಡ್ಬಂದು ಕುಂದರ್ಸ್ಬೇಕೀಗ.
ಹಾ ಈಗ ಅಂತ ಪರಿಸ್ಥಿತಿ ಒಳಗೆ ಬಂದದ.
ಅದಕ್ಕೆ ಏನು ಬೇಕು ಅಂತ ಹೇಳಿ ಪಾದಕ್ಕೆ ಬಿದ್ದಾಗ ವಾಮನ ರೂಪದೊಳಗೆ ಬಂದಿರುವಂಥ ಸಣ್ಣ ಹುಡುಗ 3 ಪಾದ ಜಾಗ ಬೇಡದ.
ಏನು ಮೂರು ಪಾದ.
ಬರೇ ನನಗೆ 3 ಪಾದ ಇಡಟ್ ಜಾಗ ಬೇಡಂದಾಗ ಬಲಚಕ್ರವರ್ತಿ ರಾಜ ನಕ್ಕ, ಅಲ್ರಿ ನಾ ಏನೋ ಒಂದು ರಾಜ್ಯ ಬೇಡ್ತಾನಂತ ಮಾಡಿದ್ದ, ಸಾವಿರಾರು ಕೂರಿಗೆ ಹೊಲ ಬೇಡ್ತಾನಂತ ಮಾಡಿದ್ದ, ಬರೇ 3 ಪಾದ ಜಾಗ ಬೇಡ್ತಿರಲ್ಲ, ಇಷ್ಟು ಕೊಟ್ಟು ಬಿಡ್ತೀನಿ ನಾವು, ಇಷ್ಟೇ ಕೊಡ್ತೀನಿ ಅಂದ ಕೂಡಲೇ ಆಯ್ತು ಕೊಡು ಅಂತೇಳಿ ಪರಮಾತ್ಮ ಮಾತು ತಗೊಂಡ.
ಹೌದು. ಹಾ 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 ಮಾಡಿದ್ದ. ಹಾ ಹಾ ಹೌದು. ಹಾ
ಒಂದು ಪಾದಿಟ್ಟ ಈ ಭೂಮಂಡಲೆಲ್ಲ ಮುಚ್ಚಿಬಿಡ್ತು.
ಏನೋ ಒಂದು ಪಾದಿಟ್ಟ.
ಬರೇ ಒಂದು ಪಾದ. ಎಂಥ ಪಾದ ಇರ್ಬೇಕದು?
ಹಾ,
ಎಂಥ ಪಾದ ಇರ್ಬೇಕ್ರಿ?
ಎಂತದಿಪ್ಪ?
ನಮ್ಮ ಪಾದದ ಒಂದು ಭೂಮಂಡ ಮುಚ್ತದೇನು?
ಹಾ,
ಮುಚ್ಚುವುದಿಲ್ಲ. ಪರಮಾತ್ಮ ಒಂದು ಪಾದಿಟ್ಟ ಭೂಮಂಡಲ ಮುಚ್ತು, ಇನ್ನೊಂದು ಪಾದಿಟ್ಟ ಸ್ವರ್ಗಲೋಕ ಮುಚ್ತು.
ಮುಚ್ಚುತ್ತು.
ಏನಾಯ್ತು ಲಕ್ಷ ಕೊಡ್ರಿ, ಯಾಕಂದ್ರೆ ಅದನ್ನ ಮಧ್ಯದೊಳಗೆ ಬತ್ತಂದ್ರೆ ಇಷ್ಟು ಕೆಲಸ ಆಗ್ತದ.
ಹೌದು,
ಹೇಳೋರ್ ಮನಸ್ಸು ಕೇಳೋರ್ ಮನಸ್ಸು ಒಂದಾದಾಗ ಹಿಂಗೆ ಮಧ್ಯದೊಳಗೆ ಏನ್ರಿ ಹೋಯ್ತಂದ್ರೆ ಅದು ಒಂದಿಷ್ಟು ಹಾಳಾಗ್ತದ. ಮೂರು ಪಾದ ಜಾಗ ಬೇಡಿದಾಗ ಒಂದು ಪಾದಿಟ್ಟ ಭೂಮಂಡಲ ತುಂಬಿತು, ಇನ್ನೊಂದು ಪಾದಿಟ್ಟ ಸ್ವರ್ಗೆಲ್ಲ ಮುಚ್ಚೋಯ್ತು.
ತುಂಬುತ್ತು.
ಇನ್ನೊಂದು ಪಾದ ಎಲ್ಲಿಡ್ಲಿ ಅಂದ, ಜಾಗ ಇರಲಿಲ್ಲ.
ಹಾ ಹಾ, ಇರ್ಲಿಲ್ಲಪ್ಪ, ಇರ್ಲಿಲ್ಲ.
ಅವಾಗ ಗಾಬರಿಗೆ ಬಿದ್ದ ಬಲಚಕ್ರವರ್ತಿ ರಾಜಯಪ್ಪ, ನಾ ನಿನಗೆ ಮಾತು ಕೊಟ್ಟೆ ತಪ್ಪಾಯ್ತು ಪರಮಾತ್ಮ, ತಪ್ಪಿಗೆ ನೀ ಎಷ್ಟು ದೊಡ್ಡ ದೇವರನ್ನೋದು ನನಗೆ ಗೊತ್ತಾಗಲಿಲ್ಲ.
ಹಾ, ಆಗ್ಲಿಲ್ರಿಪ್ಪ, ಆಗ್ಲಿಲ್ಲ.
ನೀ ಚಿಕ್ಕ ಹುಡುಗ ತಿಳ್ಕೊಂಡಿದ್ದ, ನೀ ಸಾಮಾನ್ಯನಲ್ಲಪ್ಪ, ಸಾಕ್ಷಾತ್ ಶ್ರೀಮನ್ ನಾರಾಯಣ ಇದ್ದೀನಿ, ನನಗೆ ಉದ್ಧಾರ ಮಾಡಬೇಕು. ಇನ್ನೊಂದು ಪಾದ ಎಲ್ಲಿ ಇಡಬೇಡ, ನಾನು ತಲೆ ಮ್ಯಾಗಿಡು ಅಂದ.
ಹೌದಿಪ್ಪ, ಹೌದು.
ತಲೆ ಮೇಲೆ ಇಡು ಅಂದ. ತಲೆ ಮೇಲಿಟ್ಟು ಪಾತಾಳಕ್ಕೆ ತುಳ್ದ.
ಹೌದಾ?
ಪಾತಾಳಕ್ಕೆ ತುಳ್ದ. ಪಾತಾಳಕ್ಕೆ ಹೋಗಿ ಬಲಚಕ್ರವರ್ತಿ ರಾಜ ಒಂದು ಮಾತು ಹೇಳ್ತಾನ,
ಏನು ಹೇಳಿದ್ರಿಪ್ಪ?
ಯಪ್ಪ, ನೀ ನನಗರೆ ಪಾತಾಳಕ್ಕೆ ತುಳ್ದಿ, ನನಗೊಂದು ಮಾತು ಕೊಡು ಅಂದ.
ಹಾ ಹಾ,
ನನಗೆ ವರ್ಷಿಗೆ ಏನು ಚಾರ್ಜ್ ಕೊಡ್ತೀವಿ ಕೊಡು ಅಂದಾಗ ಪರಮಾತ್ಮ ವಿಷ್ಣು ಅದು ಮಾತು ಹೇಳ್ತಾನ, ಇಂಥ ನಿನ್ನ ಭಕ್ತಿಗೆ ನಾ ಸೋತ,
ಹೌದು. ಏನತ್ರಿಪ್ಪ? ಸೋತ.
ಮೂರು ಪಾದ ಜಾಗ ಕೊಟ್ಟಿ ಕೊನೆಗೆ ನಿನ್ನ ಪ್ರಾಣ ಸಹಿತ ನೀ ನೆನಪಿಸಲಾರದೆ ನನ್ನ ತಲೆ ಮೇಲೆ ಪಾದಿಡು ಅಂದೆಲ್ಲ.
ಹಾ, ಹೌದು
ವರ್ಷಿಗೊಮ್ಮೆ ಅರಸು ದೀಪಾವಳಿಗೆ ಮ್ಯಾಲೆ ಏಳ್ಬೇಕು ನಿನ್ನ ಹೆಸರ ಮ್ಯಾಲ, ಇದು ದೀಪಾವಳಿ ಪಾಡುವೆ ಆಗಲಿ ಅಂತೇಳಿ ಆಶೀರ್ವಾದ ಮಾಡ್ದ. ಅವತ್ತಿಂದ ಹಿಡಿದು ಇಲ್ಲಿ ತನ ಇದು ದೀಪಾವಳಿ ಪಾಡುವೆ ಬತ್ತು.
ಹೌದು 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 ಹೌದು.
ಯಾರ ಹೆಸರ ಮ್ಯಾಗ್ರಿ?
ಯಾರ್ದ್ರಿಪ್ಪ?
ಬಲಚಕ್ರವರ್ತಿ ರಾಜ.
ಹಾ ಹಾ,
ಇವತ್ತಿನ ದಿನ ಕೃಷ್ಣ ಯಾರು? ಶ್ರೀಮನ್ನಾರಾಯಣ ವಿಷ್ಣು ವಾಮನ ಅವತಾರ ತಾಳಿದ ದಿನ ಇವತ್ತು.
ಹೌದು ಹೌದು
ಅದಕ್ಕೆ ಅಂಥ ಪವಿತ್ರ ದಿನ ನಾವು ನೀವು ಬಂದು ಕೂಡಿದೆವು ಬಂಧುಗಳೇ.
ಹೌದು
ಇವತ್ತ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ
ಕೂಡ
ಈ ಶವಳ ಮಠದೊಳಗ ವಿಠ್ಠಲಿಂಗ ಮಹಾರಾಜರ ಸಾನ್ನಿಧ್ಯದೊಳಗ ಈ ಜಾತ್ರೆ ಸರಾಗವಾಗಿ ಸಾಗಿ ಹೊಂಟದ.
ಹೌದು. ಹಾ, ಹೌದು.
ಈ ಜಾತ್ರೆ ಒಳಗ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ಎರಡು ಡೊಳ್ಳಿನ ಹಾಡಿಕೆ ಸಂಘ ಕರ್ಸ್ಯಾರ.
ಕರ್ಸ್ಯಾರಿಪ್ಪ, ಕರ್ಸ್ಯಾರು. ಬಂದ ಎರಡು ಮೇಳ.
ನಾವು ಭಾಳ ದಿವಸ ಐತ್ರಿ ಇಲ್ಲಿ ಹಾಡಿ, ಸಣ್ಣವರಿದ್ದಾಗ ಹೊಸದಾಗಿದ್ದಾಗ ಬಂದು ಹಾಡ್ತೀವಿ.
ಹಾ ಹಾ,
10-12 ವರ್ಷ ಹೊಳ್ಳಿ ಊರಾಗ ಹಾಡಿದೇವು ಖರೆ, ಇಲ್ಲಿ ಹಾಡಿಲ್ಲ.
ಹೌದು. ಹಾಡಿಲ್ಲಪ್ಪ, ಹಾಡಿಲ್ಲ.
ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಕರಜಗಿ ಗ್ರಾಮದ ಶ್ರೀ ನಿಂಗರಾಯ ದೇವರ ಡೊಳ್ಳಿನ ಸಂಘ ನಮ್ಮದು.
ನಮ್ಮದ್ರಿಪ್ಪ ಇನ್ನೂ ಒಂದು.
ನಮ್ಮ ಜೊತೆಯಲ್ಲಿ ಇನ್ನೂ ಹಾಡುವಂಥ ಕಲಾವಿದರು ಬಹುಶಃ ಬಂದಂಗೆ ಕಾಣಲ್ಲ.
ನಾ ಬಂದಿಲ್ಲ ಅವ್ರನ್ನ.
ಸಮಯ 12 ಗಂಟೆ ಆಗಿ ಹೋಗ್ಯದ, ಆದರೂ ಬರೋರು ಅದಾರ.
ಹೌದು. ಹಾ,
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮನಗುಳಿ ಗ್ರಾಮದ ಶ್ರೀ ಬೀರ್ಲಿಂಗೇಶ್ವರ ಡೊಳ್ಳಿನ ಸಂಘ.
ಹೌದು. ಹಿಂಗೆರಡು ಸಂಘಗಳಿಲ್ಲಿ
ಹಿಂಗೆ ಎರಡೂ ಸಂಘ ಇಲ್ಲಿ ಕೂಡಿಸ್ಯಾರ.
ಕುಡಿಸ್ಯಾರಿಪ್ಪ, ಕುಡಿಸ್ಯಾರು.
ಇವತ್ತ ಕಮಿಟಿ ಯಾರೋ ಜಾತ್ರೆ ಯಾರೋ ಇಲ್ಲಿ ಮಠದಾಗಿಲ್ರಿ.
ಹಾ, ಕಮಿಟಿ ಅವ್ರು ಯಾರು ಗೊತ್ತಿಲ್ಲ, ಜಾತ್ರೆ ಬಂದಾರ ಯಾರು ಗೊತ್ತಿಲ್ಲಪ್ಪ ಇಲ್ಲಿ.
ಎಲ್ಲ ಭಕ್ತರ ಕಮಿಟಿ, ಭಕ್ತರದೇ ಜಾತ್ರೆ ಇದು.
ಜಾತ್ರೆ ಹೌದು.
ನಾವು ನೀವು ಕೂಡಿ ಇವತ್ತು ಹೊತ್ತು ಮುಣುಗುತ್ತನ ಏನು ಮಾಡ್ಬೇಕಾಗ್ಯದಂತ ಕೇಳಿದ್ರೆ,
ಏನ್ ಮಾಡ್ಬೇಕತ್ರಿಪ್ಪ ಇಲ್ಲಿ?
ಆ ಎಲ್ಲಾ ಲಿಂಗ ಪ್ರಭು ಮಹಾರಾಜರ ಚರಿತ್ರೆಯನ್ನ, ಸಿದ್ಧಲಿಂಗ ಮಹಾರಾಜರ ಚರಿತ್ರೆಯನ್ನ, ಸಿದ್ದರಾಮ ಶಿವಯೋಗಿಗಳ ಚರಿತ್ರೆಯನ್ನ, ಬೀರದೇವರ ರೇವಣ ಸಿದ್ಧ, ಅಮೋಘ ಸಿದ್ಧ, ಮಾಳಿಂಗರಾಯ ಏನೇನು ಮಾಡ್ಯಾರ ಅನ್ನುವಂಥದ್ದು, ಈ ಎಲ್ಲ ಶರಣ ಸಂಪ್ರದಾಯದ ಚರಿತ್ರೆಯನ್ನು ಹೇಳುವುದು ಹಾಡುವುದು ಮಾಡ್ಬೇಕಾಗ್ಯದ.
ಹೌದು. ಹಿಂಗೆಲ್ಲ ಹೌದಿಪ್ಪ ಹೌದು, ಹೊತ್ತು ಮುಣುಗುತ್ತಾನ.
ನಾವು ಹಾಡ್ತೀವಿ, ನೀವು ಕೇಳ್ತೀರಿ, ಇದರೊಳಗೆ ನಾವು ನೀವು ಸಮಭಾಗಿಗಳಾಗಿ ಹೊತ್ತು ಮುಣುಗುತ್ತನ ನಾವು ಹಾಡುವಂಥ ಹಾಡಿನಲ್ಲಿ ಏನಾದರೂ ಲೋಪದೋಷಗಳಾಗಿದ್ರೆ
ಹೌದು. ಆಗಿದ್ರು ಕೂಡ
ತಾವೆಲ್ಲ ನಮ್ಮ ಪಾಲಿನ ದೇವರ ಮತ್ತು ತಂದೆ ತಾಯಿಗಳಾಗಿ ನಮಗೆ ಆಶೀರ್ವಾದ ಮಾಡ್ತೀರಿ ಅಂತ ತಮ್ಮೆಲ್ಲರ ಪಾದಕ್ಕೆ ನಂಬಿ
ಹೌದು. ಹೌದು.
ನನ್ನೆರಡು ಮಾತು ಮುಗಿಸಿ ಈಗ ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಪದ್ಯ ಹಾಡಿ ಮುಂದೆ ಬರುವಂಥ ಕಲಾವಂತರಿಗೆ
ಹಾಡಿ ಚಾನ್ಸ್ ಕೊಟ್ಟು ಬಿಡೋಣ್ರಿ.
ಚಾನ್ಸ್ ಕೊಡೋಣ.
ಹೌದು ಹೌದು.